ಹಾಯ್ ಹೆಲೋ ನಮಸ್ಕಾರ friends, welcome back to my channel Sakshi Kannada vlogs. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತಂದು ಅನ್ಕೊಂಡಿನಿ. ಇಲ್ಲ ನೋಡ್ರಿ ಯಾರು ಬಂದಾರ, ನನ್ನ ಫ್ರೆಂಡ್ ಬಂದ ನೋಡ್ರಿ, ನಿವಿ. ಹಾಯ್ ನಿವಿ. ಈಗ ನಾನು ಚಂದ ಮಾತಾಡ್ಸ್ಬೇಕಿಲ್ಲ, ಅಕ್ಕಿ ಕಡೆ ಹೋಗ್ಯಾವ ನೋಡ್ರಿ ಆಕಿ. ಫಸ್ಟ್ ಪ್ರಿಫರೆನ್ಸ್ ನಿವಿ ಬಂದಾಳ. ಮ್ಯಾಗಿ ಮಾಡಿ ನೋಡ್ರಿ. ನೀವು ಹೆಂಗಾಗಿತ್ತು ಮ್ಯಾಗಿ?
ಮಸ್ತ್.
ಮಸ್ತ್ ಆಗೈತೆ. ವಾಕ್ಯಪ್ಪ. ಜಾಸ್ತಿ ಏನು ಬ್ಲಾಗ್ ತೊಗೊಳಕ್ಕಾಗಿಲ್ಲ ನೋಡ್ರಿ ಇವತ್ತು, ಯಾಕಂದ್ರೆ ಟೈಮ್ ಸ್ಪೆಂಡ್ ಮಾಡತ್ತೀವಿ ಭಾಳ ದಿನಕ್ಕೆ, ಭಾಳ ಅಂದ್ರೆ ಭಾಳ ದಿನ, ಹೌದಿಲ್ಲ? ಟೈಮ್ ಸ್ಪೆಂಡ್ ಮಾಡಬೇಕು.
4 months.
ಆಗೈತಿ. ಈಗ ಸಂಡೇ ತನೂ ಇಲ್ಲೇ ಇರ್ತೀಯಲ್ಲ ನೀ? ಹಾಂ, ಫುಲ್ ಟೈಮ್ ಸ್ಪೆಂಡ್ ಮಾಡ್ತೀವಿ ನೋಡ್ರಿ. ಒಂದೊಳ್ಳೆ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡಿ ನಾವು ವಾಪಸ್ ಸಿಲ್ವರ್ ಶಾಪಿಗೆ ಬಂದ್ವಿ ನೋಡ್ರಿ. ಮುಖ ಲಕ್ಷ್ಮಿ ಮುಖ ನೋಡ್ಬೇಕು ಅಂತಂದು ಇಲ್ಲಿ ಬಂದು ನೋಡಿದ್ವಿ. ಒಂದೆರಡು ರೇಟ್ ಕಂಪೇರ್ ಮಾಡಿ ಆಮೇಲೆ ತೊಗೊಂಡ್ರಾತ ಅಂತಂದು ಅನ್ಕೊಂಡ್ವಿ. ಇಲ್ಲಿ ಈ ಶಾಪ್ನ್ಯಾಗ ಲಕ್ಷಣ ಭಾಳ ಇತ್ತು ನೋಡ್ರಿ ಮೂರ್ತಿ. ಮೊನ್ನೆ ಒಂದು ಶಾಪ್ನಾಗ ಏನು ನೋಡಿದ್ನಲ್ಲ ಅದೇ ಥರನೇ ಇತ್ತು. ಇಲ್ಲೇ ನೋಡಿದ್ವಿ ನೋಡ್ರಿ, ನಮ್ಗೆ ಓಕೆ ಓಕೆ ಅನಿಸಿತ್ತು. ನೋಡ್ಕೊಂಡು ಇನ್ನೊಂದು ಅಂಗಡಿ ನೋಡಿಕೊಂಡು ವಾಪಸ್ ಇಲ್ಲೇ ಬರ್ತೀವಿ. ಮಳೆ ಅಂತೂ ಸಿಕ್ಕಾಪಟ್ಟೆ ಹತ್ತು ಬಿಟ್ಟೈತೆ ನೋಡ್ರಿ ಇಲ್ಲೇ. ನಾನು ಆಟೋದಾಗ ಛತ್ರಿ ಇಟ್ಬಿಟ್ಟೆ, ಹೊಳ್ಳಿ ಬರ್ತಾನ ಅಂತಂದು. ಮಳೆ ಅವಾಗ ನಿಂತಿತ್ತು, ಈಗ ಹೊಳ್ಳಿ ಮಳೆ ಸ್ಟಾರ್ಟ್ ಆಗ್ತೈತೆ ನೋಡ್ರಿ. ಈಗ ವೇಟ್ ಮಾಡತ್ತೀವಿ, ಇನ್ನೊಂದು ಆಟೋ ಇದ್ದರೆ ಹೇಳಿ ಆ ಶಾಪಿಗೆ ಹೋಗ್ತೀವಿ. ಇಲ್ಲೇ ಬ್ಲೌಸ್ ಪೀಸ್ ನೋಡಕತ್ತಿದ್ವಿ ನೋಡ್ರಿ. ಎರಡು ಥರ ಇತ್ತು, ಪೂರಾ ಗೋಲ್ಡ್ ಇತ್ತು, ಆಮೇಲೆ ಕಲರ್ ಕಲರು ಇತ್ತು. ಈಗ ಬಂದ ಮುತ್ತೈದೆಯರಿಗೆ ಎಲ್ಲರಿಗೂ ಬ್ಲೌಸ್ ಪೀಸ್ ಕೊಡಬೇಕು ಅಂತಂದು ತೊಗೊಂಡೆ. ಅಲ್ಲಿಂದ ಇನ್ನೊಂದು ಸಿಲ್ವರ್ ಶಾಪಿಗೆ ಬಂದ್ವಿ ನೋಡ್ರಿ. ಇಲ್ಲಂತೂ ಟೋಟಲಿ ಡಿಫ್ರೆಂಟ್ ಇತ್ತು ಮೂರ್ತಿ. ನಂಗೆ ಈ ಥರ ಬ್ಯಾಡಾಗಿತ್ತು, ಕೊಲ್ಲಾಪುರಿ ಸ್ಟೈಲ್ ಅಂತ ಹೇಳಿದ್ರು ಅವರು. ಆ ಥರ ನಂಗೆ ಬೇಕಾಗಿತ್ತು, ಒಂಥರ ಲಕ್ಷಣ ಇತ್ತು ಅದಂತೂ. ಆಗಲೇ ನೋಡಿದ್ನಲ್ಲ ಆ ಟೈಪ್. ಆಮೇಲೆ ಕಾಲುಂಗ್ರ ಒಂದು ತೊಗೊಂಡೆ ನೋಡ್ರಿ. ಕಾಲುಂಗ್ರ ಬೇಕಲ್ಲ, ಅದ್ರ ಸಲುವಾಗಿ ಬೆಳ್ಳಿದ ತೊಗೊಂಡೆ ನಾನು.
ಚಂದಲ್ಲ ದೇವ್ರ ಕಲಂಗ್ರಿ ಇಟ್ಟಿಟ್ಟೆ ಇರ್ತಾವ, ಇದಕ್ಕೇನು ಚಂದ ಇರ್ತಾವ? ದೊಡ್ಡ ಬೇಡಪ್ಪ. ಇದು ಸಣ್ಣದ ನೋಡಿ ಇಟ್ಟಿಟ್ಟು. ಐತೇನು? ಹಾಂ, ಇವ ಇವ ಇಷ್ಟ ಇಲ್ಲ, ಇಷ್ಟ ದೇವ್ರಿಗೆ. ಇಟ್ಟಿಟ್ಟ ಇಷ್ಟ ಅವು ಸಿಂಪಲ್ ಆಗಿ. ಇಲ್ಲಿ ನೋಡು ನಾನು.
ಆ ಶಾಪ್ನ್ಯಾಗ ದೇವಿಗೆ ಕಾಲುಂಗ್ರ ಅಷ್ಟ ತೊಗೊಂಡೆ ನೋಡ್ರಿ. ಮುಖ ಏನೈತಲ್ಲ ಇನ್ನೊಂದು ಶಾಪಿಗೆ ಹೋಗಿ ನೋಡಿದ್ರ ಆತ ಅಂತಂದು ಅನ್ಕೊಂಡೆ. ಇವಾಗ ನೋಡ್ರಿ ಇಲ್ಲೇ ಮಳಿ ಆಗ್ಬಿಟ್ಟೈತೆ ನವಲ್ಗುಂದಾಗ, ಜಿಗ್ದಾಡಕತ್ ಬಿಟ್ಟಿದ್ಲಮ್ಮು, ನೋಡ್ತಿರ್ಬೋದು ನೀವು.
ಹಗ್ಗದ ಸುಬ್ಬಿ ಇವತ್ತು ಮಂಗಳವಾರ.
ಇಲ್ಲೇ ಮೊನ್ನೆ ಏನು ಬಂದಿದ್ವಲ್ಲ ಅದೇ ಶಾಪಿಗೆ ಹೊಳೆ ಬಂದ್ವಿ ನೋಡ್ರಿ. ಇಲ್ಲೇ ಕೇಳಿದ್ರೆ ಆಯ್ತು ಅಂತಂತಂದು. ಬಟ್ ಆವತ್ತೇನು ನೋಡಿದ್ನಲ್ಲ ಆ ಮೂರ್ತಿ ಇರಲೇ ಇಲ್ಲ. ಆರ್ಡ್ರ್ ಕೊಡ್ರಿ ನಾಳೆ ಬರ್ತೈತಿ ಇಸ್ಕೊಂಡು ಹೋಗಿರಂತ ಅಂತ ಹೇಳಿದ್ರು. ಮತ್ತು ಆರ್ಡ್ರ್ ಕೊಟ್ಟು ಬಂದ್ವಿ. ಅಲ್ಲೇ ಬಾಜು ಟೇಷ್ನರ್ ಅಂಗಡಿ ಹೋಗಿದ್ವಿ ನೋಡ್ರಿ. ಮತ್ತು ಒಂದಿಷ್ಟು ಶಾಪಿಂಗ್ ಮಾಡಿದ್ವಿ. ಈ ನತ್ ನೋಡ್ತಿರ್ಬೋದು ನೀವು ಎಷ್ಟು ಚಂದ ಇತ್ತು ಅಂತಂದು.
ಅದ್ರೊಂದ್ ಸ್ಟೋನ್ ಹೋಗೈತಂತ ಅನ್ಸಾತಿಲ್ಲ ಅದು. ಮಸ್ತ್. ಏ
ಇದು ಬ್ಯಾರೆನೇ ಐತಿ ನೋಡು,
ಅದು ಚೇಂಜ್ ಐತಿ, ಅದೊಂಥರ ಐತಿ.
ಇದು ಒಂಥರ ಐತಿ, ಇದು ಮಾರ್ಕೆಟ್ಗೆ ಹೋಗಿ ಬಂದ್ವಿ ನೋಡ್ರಿ. ಮಳಿ ಅಂತೂ ಸಿಕ್ಕಾಪಟ್ಟೆ ಬರಾಕತ್ತಿತ್ತ. ಅಲ್ಲೇ ಒಂಚೂರು ಸಣ್ಣ ಪುಟ್ಟ ಶಾಪಿಂಗ್ ಮಾಡಿದ್ವಿ. ಬೆಳ್ಳಿದ ಮುಖ ಏನೈತಲ್ಲ ಅದು ಆರ್ಡರ್ ಕೊಟ್ಟು ಬಂದೀವಿ, ನಾಳೆ ಸಿಗುತ್ತಂತ, ಇವತ್ತು ಸಿಗಂಗಿಲ್ಲ ಅಂತ ಹೇಳಿದ್ರು ಅವ್ರು. ನನಗೆ ಹೆಂಗೆ ಬೇಕು ಆ ಥರ ಅಂದ್ರೆ ಅದು ಕೊಲ್ಲಾಪುರಿ ಲಕ್ಷ್ಮಿ ಥರ ಅದು ಡಿಸೈನ್ ಅಂತ. ನಂಗೆ ಇನ್ನೊಂದು ಥರ ಬೇರೆ ಥರ ಇತ್ತು, ನನಗೆ ಅದಷ್ಟು ಇಷ್ಟ ಆಗಲಿಲ್ಲ. ಇದು ಒಂಥರ ಕೊಲ್ಲಾಪುರಿ ಡಿಸೈನ್ ಏನು ಹೇಳಿದ್ರಲ್ಲ ಅದು ಮೂಗಾತು ಮುಖ ಒಂಥರ ಲಕ್ಷಣ ಐತಿ, ನಂಗಂತೂ ಭಾಳ ಕ್ಯೂಟ್ ಅನಿಸ್ತದ. ಮೊನ್ನೆ ಒಂದ್ಸಲ ಏನು ನೋಡಿ ಬಂದಿದ್ನಲ್ಲ ಅದನ್ನ ಕೇಳಕ್ಕೆ ಹೋಗಿದ್ದೆ, ಅದು ಇರಲಿಲ್ಲ, ಇವತ್ತು ಸ್ಟಾಕ್ ಇರಲಿಲ್ಲ, ಖಾಲಿಗಿತ್ತಂದ್ರೆ. ಅದಕ್ಕೆ ಮತ್ತೊಮ್ಮೆ ಆರ್ಡರ್ ಹಾಕಿ ಬಂದೀನಿ ನೋಡ್ರಿ, ನಾಳೆ ಸಿಗತ್ತಂತ ಹೇಳ್ಯಾರ ಅವ್ರು. ಫೈನ್, ನಂಗೆ ಶುಕ್ರವಾರ ಒಳಗೆ ಸಿಕ್ಕರೆ ಭಾಳ ಖುಷಿ ಆಗುತ್ತೆ. ಅಷ್ಟರೊಳಗೆ ಒಂದಿಷ್ಟು ಶಾಪಿಂಗ್ ಮಾಡ್ಕೊಂಬಂದೆ ನೋಡ್ರಿ. ಮತ್ತು ಮಾರ್ಕೆಟ್ನ್ಯಾಗ ಹಬ್ಬ ಅಂದ್ರೆ ಹಂಗ್ರಿ ಅದು, ಏನು ಸಣ್ಣ ಪುಟ್ಟ ಶಾಪಿಂಗ್ ಇರೋದು ಅದು. ಒಂದು ತಾಳಿ ತೊಗೊಂಡೆ ನೋಡ್ರಿ. ಇದು ನೀವು ಅನ್ಬೋದು ಬಂಗಾರದ ಹಾಕ್ಬೇಕು, ರೋಡ್ ಗೋಲ್ಡ್ ಹಾಕ್ಬಾರ್ದು ಅಂತಂದು. ನಾನು ಅರ್ಶಿನ ಕೊಂಬು ಕಟ್ತೀನಿ ಫಸ್ಟ್, ಅದ ಶ್ರೇಷ್ಠವಾಗಿದ್ದು. ಇದು ಹಂಗೆ ಒಂಚೂರು ಮ್ಯಾಲೆ ಹಾಕಾಕ ಅಂತಂದು ತೊಗೊಂಡಿನಿ, ನೋಡ್ತೀನಿ, ವಿಚಾರ ಮಾಡ್ತೀನಿ, ಹಾಕೋದು ಅದ್ರ ಹಾಕ್ತೀನಿ, ಇಲ್ಲಾಂದ್ರೆ ಇಲ್ಲ. ಇದ್ರಾಗೂ ಲಕ್ಷ್ಮಿ ಬಂದೈತೆ ನೋಡ್ರಿ, ಚಂದ ಐತಿ ಇದು ನೋಡಾಕ. ಅದ್ರ ಸಲುವಾಗಿನೇ ನೋಡೋಣ ಹಾಕೋನು ಚಲೋ ಅನ್ಸುತ್ತ ಅಂತಂದು ಅನ್ಕೊಂಡಿನಿ. ಒಂದು ಎರಡು ಸ್ಟಿಕ್ಕರ್ಸ್ ತಗೊಂಡಿ ನೋಡ್ರಿ. ಇವು ಭಾಳ ಕ್ಯೂಟ್ ಅನ್ಸಿದ್ ನಂಗೆ, ದೊಡ್ಡ ದೊಡ್ಡ ಅದಾವಲ್ಲ. ಮ್ಯಾಲೆ ಕಿರೀಟ ಏನು ಬರುತ್ತಲ್ಲ ಲಕ್ಷ್ಮೀ ಮೂರ್ತಿಗೆ, ಅಲ್ಲೇ ಒಂಚೂರು ಡೆಕೋರೇಟ್ ಮಾಡೋಣ ಅಂತಂದು ಈ ಥರ ತೊಗೊಂಬಂದೀನಿ. ನೋಡೋಣ ಹೆಂಗೆ ಬರ್ತೈತಿ ಅಂತಂದು. ಇದು ಮೂಗ್ಬಟ್ ಒಂದ್ ಸೈಡ್ ನತ್ ಹಾಕ್ತೀನಿ, ಇನ್ನೊಂದ್ ಸೈಡ್ ಇದು ಹಾಕಿದ್ರ ಇದು ಹಚ್ಬೇಕಂತಂದು ಇದೊಂದು ಸ್ಟಿಕ್ಕರ್ ತೊಗೊಂಡ್, ಇದು ಭಾಳ ಕ್ಯೂಟ್ ಅನಿಸ್ತು. ಸೇಮ್ ಮೂಗ್ಬಟ್ ಥರನ ಐತಿ ಇದು, ಅದಕ್ಕೆ ಇದೊಂದು ತಗೊಂಡೆ.
ಆಮೇಲೆ ಒಂದು ಇಲಾಸ್ಟಿಕ್ ತೊಗೊಂಡೆ ನೋಡ್ರಿ ಇಷ್ಟು. ಈಗೇನು ಮೂರ್ತಿ ಬರ್ತೈತಲ್ಲ ಅದಕ್ಕೆ ಹಿಂದೆ ಹಿಂಗೆ ಹಾಕಾಕಂತಂದು ಹಿಂದಿನ ಪೋರ್ಷನಿಗೆ ಹಾಕಾಕಂತಂದು ತೊಗೊಂಡೇನಿ. ಇದು 1 ಮೀಟರ್ ತೊಗೊಂಡಿ ನೋಡ್ರಿ. ಇದನ್ನು ತೊಗೊಂಡೆ ನೋಡ್ರಿ, ಒಂದು ಸಾರಿ ಪಿನ್ ತೊಗೊಂಡೇನಿ. ಇದು ನನಗರ ಇಲ್ಲ ಫಸ್ಟ್ ದೇವಿಗೆ ಎಲ್ಲರ ಹಾಕ್ಬೇಕು ಅಂತ ಅನ್ಸಿದ್ರ ಅಷ್ಟೆ ಹಾಕ್ತೇನಿ. ಇದು ಕ್ಯೂಟ್ ಅನಿಸ್ತು ನನಗೆ, ಯಾಕಂದ್ರೆ ಇಲ್ಲೇ ಸೈಡಿಗೆ ಆನಿ ಬಂದವು, ಕೆಳಗೆ ಮುತ್ತಿನ ಡಿಸೈನ್ ಬಂದೈತಿ, ಒಂಥರ ಚಂದ ಅನಿಸ್ತು ನೋಡ್ರಿ ನನಗೆ. ನಿಮಗೆ ಹೆಂಗೆ ಅನ್ಸೈತೆ ನೋಡ್ರಿ. ಚಂದ ಅನಿಸ್ತು, ಅದಕ್ಕೆ ಇದನ್ನ ತೊಗೊಂಡೆ. ಬೇಕಿದ್ರೆ ನಾವು ಇದು ಪಿನ್ ಎಲ್ಲ ತೆಗೆದು ಸೆಂಟರಿಗೆ ಹಿಂಗೆ ಹಾಕ್ಬೋದು ಅಂತಂದು ಅನ್ಕೊಂಡಿನಿ. ನೋಡೋಣ, ವಿಚಾರ ಮಾಡೋಣ. ಅವತ್ತು ರೆಡಿ ಮಾಡುವಾಗ ಅದು ಹೆಂಗಾಗತ್ತ ಗೊತ್ತಿಲ್ಲ. ಒಂದು 3 ಸೆಟ್ ಸೇಫ್ಟಿ ಪಿನ್ ತೊಗೊಂಡು ಬಂದೀನಿ ನೋಡ್ರಿ. ಇದು ಭಾಳ ಅಂದ್ರೆ ಭಾಳ ಯೂಸ್ ಆಗುತ್ತೆ. ಎರಡಂತೂ ದೇವಿಗೆ ಅಂತಂದೀನಿ, ಒಂದು ನನಗಂತಂದು ತೊಗೊಂಡೇನಿ. ಇನ್ನೊಂದು ನತ್ತು ತೊಗೊಂಡೆ ನೋಡ್ರಿ ನಾನು. ಯಾಕಂದ್ರೆ ನಿನ್ನೆ ಏನು ತೊಗೊಂಬಂದಿನಲ್ಲ ಆ ನತ್ತು ಪ್ರೆಸ್ಸಿಂಗಿಂದ ಐತಿ, ಅದು ಹೋಲ್ನ್ಯಾಗ ಹೋಗುದಿಲ್ಲ, ಆಮೇಲೆ ನೀಟಾಗ ಕುಂದ್ರುದಿಲ್ಲ ಅದು ಹಂಗ ಅಂಥದಿದ್ರ. ಅದಕ್ಕೆ ಅದು ಗಮ್ ಹಚ್ಬೋದು, ಇಲ್ಲ ಅನ್ನಂಗಿಲ್ಲ. ಹಂಗ ನೋಡಿದ್ರ ಆತಂತಂದ್ರೆ ನೋಡಿದೆ ನೋಡ್ರಿ. ರೇಟ್ನು ಚಲೋ ಅನ್ನಿಸ್ತಿದೆ. ಆಮೇಲೆ ಡಿಸೈನ್ ಅಂತೂ ಮಸ್ತ್ ಐತಿ, ನೋಡ್ತಿರ್ಬೋದು ನೀವು. ಇದು ನವಿಲ್ ಡಿಸೈನ್ ಬಂದೈತಿ ಇಲ್ಲಿಂದ, ಆಮೇಲೆ ಸುತ್ತ ಮುತ್ತು ಬಂದೈತಿ. ಇದು ಒಂಥರ ಕ್ಯೂಟ್ ಅನಿಸ್ತೈತಿ. ನವಿಲು ಒಟ್ಟು ದೇವಿಗೆ, ಲಕ್ಷ್ಮೀ ದೇವಿಗೆ ಇಷ್ಟ ಅಲ್ಲ, ಅದ್ರ ಸಲುವಾಗಿನ ಇದನ್ನ ತೊಗೊಂಡೆ ನೋಡ್ರಿ. ತೊಗೊಂಡಿನಿ. ಇದು ಪ್ರೆಸ್ಸಿಂಗ್ ಎಲ್ಲ ಹೋಲ್ನ್ಯಾಗ ಹಾಕೋದಿದು. ಯಾವಾಗಲೂ ನತ್ ತಗೊಳ್ಳುವಾಗ ನೋಡಿ ತಗೋರಿ, ದೇವಿಗಂತ ಏನು ತಗೊಂತಿರ್ತಿರಲ್ಲ ಅವಾಗ. ಒಂದು ಸೆಟ್ ಆಫ್ 20 ಪೀಸಸ್ ಇದನ್ನ ತೊಗೊಂಡಿನಿ ನಾನು, ಬ್ಲೌಸ್ ಪೀಸ್ ತೊಗೊಂಡೀನಿ. ಈಗ ಮುತ್ತೈದೆಯರು ಏನು ಬರ್ತಾರಲ್ಲ ಅವ್ರಿಗೆ, ಅಂದ್ರೆ ನಾ ಇದು ಫಸ್ಟ್ ಟೈಮ್ ಮಾಡಾಕತ್ತೀನಲ್ಲ ಅದ್ರ ಸಲುವಾಗಿ ಬ್ಲೌಸ್ ಪೀಸ್ ತೊಗೊಂಡೀನಿ. ಆಮೇಲೆ ದೇವಿಗೆ ಏನರ ನಾವು ಮಡ್ಲಕ್ಕಿ ಹಾಕುವಾಗ ಏನರ ಬ್ಲೌಸ್ ಪೀಸ್ ಬೇಕಾದ್ರೆ ಇದ್ರಾಗ ಯೂಸ್ ಮಾಡ್ಕೊತೀನಿ. ಇದು ನನಗೆ 450 ರುಪೀಸ್ ಬಿತ್ತು ನೋಡ್ರಿ. ಎಷ್ಟು 30 ರುಪೀಸ್ ಒನ್ 25 ರುಪೀಸಿಗೆ ಒಂದು ಅಂತ ಅನ್ಕೊಂಡಿನಿ. ನೋಡ್ತಿರ್ಬೋದು ನೀವು, ಎಲ್ಲ ಕಲರ್ ಹೋದಾವು. ನಾ ಈ ಥರ ತೊಗೊಂಡಿನಿ. ಗೋಲ್ಡನ್ ಕಲರು ಇತ್ತು, ಕಲರ್ ಕಲರ ಇರಲಿ ಅಂತಂದು ಕಲರ್ ಕಲರ ತೊಗೊಂಡೆ ನೋಡ್ರಿ. ಆಮೇಲೆ ಇನ್ನೊಂದು ತೊಗೊಂಡೆ ಬೆಳ್ಳಿ ಅಂಗಡಿಯಾಗನ.
ಇವು ಕಾಲುಂಗುರ ತೊಗೊಂಡೆ ನೋಡ್ರಿ, ನೀವು ನೋಡ್ತಿರ್ಬೋದು ನೀವು ಕಾಲುಂಗುರ ಎರಡು ಸುತ್ತಿಂದ ಕಾಲುಂಗುರ ತೊಗೊಂಡಿನಿ. ಇದು 4ನೇ ತೂಕ ಐತಿ, ಅಂದ್ರೆ ಇದು 2.5 ಗ್ರಾಮ್ ಐತಿ ನೋಡ್ರಿ. ಅಷ್ಟ ಸಣ್ಣ ತೊಗೊಂಡೀನಿ. ಇದೊಂದು ತೊಗೊಂಡೆ ಆತ. ಇಷ್ಟ ಐಟಮ್ಸ್ ನಾ ತೊಗೊಂಡಿದ್ವಿ ಇವತ್ತು. ಮೂರ್ತಿ ಅಂತೂ ಅದು ಮುಖ ಅಂತೂ ಆರ್ಡ್ರ್ ಕೊಟ್ಟು ಬಂದೀವಿ. ಇವತ್ತ ತರೋದಿತ್ತು ನಂಗೆ, ಇದ್ರೆ ಇವತ್ತ ತೊಗೊಂಬರ್ಬೇಕಂತ ಅನ್ಕೊಂಡಿದ್ದೆ ನಾನು. ಯಾಕಂದ್ರೆ ಇವತ್ತ ಮಂಗಳವಾರ ಐತಿ, ಚಲೋ ಅನ್ಸೈತಿ ನಂಗೆ ಲಕ್ಷ್ಮೀ ದೇವಿ ಮನೆಗೆ ಬಂದ್ಲಂತಂದು ಫೀಲ್ ಅನಿಸ್ತೈತಿ ಅಂತಂದು ಇವತ್ತ ತೊಗೋಬೇಕು ಅನ್ಕೊಂಡೆ. ಬಟ್ ಔಟ್ ಆಫ್ ಸ್ಟಾಕ್ ಇದ್ದಿದ್ದೇ ಇಲ್ಲ ಇವತ್ತ. ಫೈನ್, ಆದರೂ ಒಂದು ಸ್ವಲ್ಪ ಅಡ್ವಾನ್ಸ್ ಕೊಟ್ಟು ಬಂದ್ವಿ. ಅಂದ್ರೆ ಇವತ್ತ ತೊಗೊಂಡಂಗೆ ಪರ್ಚೇಸ್ ಮಾಡ್ದಂಗೆ ಅಂತಂದು ಅನ್ಕೊಂಡೆ. ನಾಳೆ ಸಿಗುತ್ತಂತ. ಸದ್ಯಕ್ಕೆ ಎಲ್ಲ ಹೊಂದಿಸಿಟ್ಟಿನಿ, ನೋಡೋಣ ಇನ್ನು ನಾಳೆ. ಯಪ್ಪ, ನಾಳೆಂತೂ ಕರ್ಚಿಕಾಯಿ ಉಂಡಿ ಮತ್ತು ಚಕ್ಲಿ, ರವಾ ಉಂಡಿ, ಆಮೇಲೆ ಶೇಂಗಾ ಉಂಡಿ, ಎರಡು ಥರ ಉಂಡಿ ಮಾಡ್ಬೇಕಂತಂದು ಅನ್ಕೊಂಡಿನಿ. ನೋಡೋಣ, ಇಷ್ಟಂತೂ ಕೆಲಸ ಐತಿ. ನಾಳೆಯಿಂದ ಸ್ವಲ್ಪ ಕೆಲಸ ಜಾಸ್ತಿನ ಅನ್ಸುತ್ತೆ. ಇನ್ನು 3 ದಿನ, ಇನ್ನು 2 ದಿನ ಉಳಿತ. ನನ್ನ ಹೂವು ಅಲ್ಲಿ ತನಕ ಬಂದ್ರೆ ಸಾಕು ನೋಡ್ರಿ, ಚಂದಾಗಿ ಫ್ರೆಶ್ ಇದ್ರೆ ಸಾಕು, ಬೇರೆ ಏನಿಲ್ಲ.
ಮಧ್ಯಾಹ್ನ ಬದ್ನೆಕಾಯಿ ಪಲ್ಯ ಮಾಡಿದ್ದೆ ನೋಡ್ರಿ. ಆಮೇಲೆ ಸಾಂಬಾರು ನಿನ್ನೆ ಮಾಡಿದ್ದೆ ರಾಗಿ ಮುದ್ದೆಗೆ, ಅದನ್ನ ಕುದಿಸಿಟ್ಟಿದ್ದೆ, ಅದು ಇವತ್ತೂ ಬಂದೈತಿ. ಆಮೇಲೆ ಇಲ್ಲಿ ಚಪಾತಿ ಹಿಟ್ಟು ನಾದಿಟ್ಟಿದ್ದೆ ನೋಡ್ರಿ, ಅದು ಮಧ್ಯಾಹ್ನ ಮಾಡಿದ್ದೆ.
ನಾನಂತೂ ಉಪವಾಸ ಅಲ್ರಿ ಇವತ್ತು ಮಂಗಳವಾರ. ಇವಾಗ ರಾತ್ರಿ ಊಟ ಮಾಡ್ತೀನಿ, ಮಧ್ಯಾಹ್ನ ಏನೂ ತಿಂದೇ ಇಲ್ಲ ಇವತ್ತು. ನನ್ನ ಫ್ರೆಂಡ್ ಏನು ಮಾಡಿದ್ಲಲ್ಲ, ಅವಾಗ ಒಂಚೂರು ಮ್ಯಾಗಿ ಮಾಡ್ಕೊಂಡಿದ್ವಿ, <laughs> ಮ್ಯಾಗಿ ತಿಂದಿದ್ದೆ. ಆಮೇಲೆ ಸ್ವಲ್ಪ ಕಾಫಿ ಅದು ಕುಡ್ದಿದ್ದೆ ನೋಡ್ರಿ. ಇವಾಗ ಒಂದು ಚಪಾತಿ ಅದು ಊಟ ಮಾಡ್ಕೊಂಡ್ಬಿಡ್ತೇವಿ, ಆಮೇಲೆ ಪಾಚ್ಕೊಂಡ್ಬಿಡ್ತೀವಿ. ಜಾಸ್ತಿ ಇವತ್ತು ಕ್ಲಿಪ್ಪಿಂಗ್ ತೊಗೊಳಕ್ಕಾಗಲಿಲ್ಲ. ಮತ್ತು ನಾಳೆಯಿಂದ ಎಲ್ಲ ಹರಿಬರಿ ಇರ್ತೈತಿ, ಅವಾಗ ಸ್ಟಾರ್ಟ್ ಮಾಡ್ತೀನಿ, ಚಂದಾಗ ವಿಡಿಯೋ ಮಾಡ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿರಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸ್ರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿ ಕಡೆಯಿಂದನೂ ಸಬ್ಸ್ಕ್ರೈಬ್ ಮಾಡಿಸ್ರಿ, ವಿಡಿಯೋ ಶೇರ್ ಮಾಡಿರಿ. ಇಷ್ಟ ಆಗತ್ತ ವಿಡಿಯೋ ಸೀರೀಸ್ ಲೈಕ್ ಅನ್ಕೊಂಡಿನಿ ಕಂಟೆಂಟ್ ಎಲ್ಲ. ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಕ್ಕೆ ಹೋಗ್ಬೇಡ್ರಿ. Thanks for watching. ಮತ್ತೆ ಸಿಗೋಣ ನಾಳಿನ ವ್ಲಾಗ್ನಾಗ.